ಅಬ್ಸಲ್ಯೂಟ್ಲಿ ಹೌದು, ಬಹಳ ಸಂತೋಷ ಅನ್ಸುತ್ತೆ. ಯಾಕೆ ಅಂತಂದ್ರೆ Narendra Modi ಕೊಟ್ಟ ಮಾತನ್ನ ಉಳಿಸ್ಕೊಂಡ್ರು. Narendra Modi ಬಿಹಾರದಲ್ಲಿ ಭಾಷಣ ಮಾಡ್ತಾ ಹೇಳ್ತಿದ್ರು, ಯಾರು ಉಗ್ರರಿದ್ದಾರೋ, ಈ ಕೃತ್ಯಕ್ಕೆ ಕಾರಣವಾಗಿದ್ದಾರೋ ಅವ್ರಿಗೆ ಸರಿಯಾದ ಪಾಠವನ್ನ ಕಲಿಸ್ತೀವಿ, ಅವರನ್ನ ಈ ಜಗತ್ತಿನಿಂದ ದೂರ ಓಡಿಸ್ತೀವಿ ಅಥವಾ ಹೊರಗೆ ತಳ್ತೀವಿ, ದೂರಕ್ಕೆ ತಳ್ತೀವಿ ಅಂತ ಅವ್ರು ಹೇಳಿದ ಮಾತಿದೆಯಲ್ಲ, ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಮತ್ತು ಪಾಕಿಸ್ತಾನದ ಭಾವಲ್ಪುರದವರೆಗೂ ನಾವು ನುಗ್ಗಿರೋದಿದೆಯಲ್ಲ, ಸಾಮಾನ್ಯವಾದ ಸಂಗತಿಯಲ್ಲ. ಭಾವಲ್ಪುರ್ ಅಂತಂದ್ರೆ ಪಾಕಿಸ್ತಾನದ ಅತ್ಯಂತ ಒಳಗೆ, ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ಒಳಗೆ ಪಾಕಿಸ್ತಾನದೊಳಗೆ ನುಗ್ಗಿ ನಾವು ಪಡೆದಿರೋದಿದೆಯಲ್ಲ, ಇದು ಭಾರತದ ಮಿಲಿಟರಿ ಸಾಮರ್ಥ್ಯವನ್ನ, ಭಾರತದ ನೇತೃತ್ವದ ಸಾಮರ್ಥ್ಯವನ್ನ ಮತ್ತು ಇಡೀ ಭಾರತೀಯರು ಜೊತೆಯಲ್ಲಿದ್ದಾರೆ ಅನ್ನುವಂಥದ್ರ ಏಕತೆಯ ಸಾಮರ್ಥ್ಯವನ್ನ ಜಗತ್ತಿಗೆ ಸಾಬೀತುಪಡಿಸಿದೆ. ಪಾಕಿಸ್ತಾನಕ್ಕಂತೂ ಇದು ಮುಟ್ಟಿಕೊಂಡು ನೋಡ್ಕೊಳ್ಬೇಕಾಗಿರುವಂತಹ ಹೊಡೆತ ಅಂತ ನನ್ಗನ್ಸುತ್ತೆ.
ಸರ್, ಮುಂದಿನ ದಿನಗಳಲ್ಲಿ ಅಂದ್ರೆ ಜನ ಕೂಡ ಎದುರುತ್ತಿರುವಂತದ್ದು, ಅವರು ನಾವು ಕೂಡ ಸ್ಟ್ರೈಕ್ ಮಾಡಿದೀವಿ, ಅವರು ಮಾಡ್ತಾರೆ ಅನ್ನೋ ಒಂದು ಇದೆ.
ಪಾಕಿಸ್ತಾನ ಸ್ಟ್ರೈಕ್ ಮಾಡುವ ಕೆಪಾಸಿಟಿ ಇದೆಯಾ ಅಂತ ನೀವು ಕೇಳಿದ್ರೆ ನಂಗೆ ನಗು ಬರುತ್ತೆ. ಭಾರತ ಪಾಕಿಸ್ತಾನ ಸ್ಟ್ರೈಕ್ ಮಾಡ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ಅವಕಾಶ ಮಾಡಿಕೊಡ್ತು. ನಾವು ನಮ್ಮ ಸಿಂಧು ನದಿಯ ಅಥವಾ ಇಂಡಸ್ ವಾಟರ್ ಟ್ರೀಟಿನ ಅಬೆಸಿನ್ಸ್ ಕಳಿಸಿದ ನಂತರ ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿತ್ತು ಅಂದ್ರೆ, ಅವ್ರು ಹೇಳಿದ್ರು, ನೀವು ನೀರ್ ನಿಲ್ಸಿದ್ರೆ we consider it as act of war ಅಂತ. ನಾವು ನೀರ್ ನಿಲ್ಸಿದ್ವಿ, ನಾವು ನೀರ್ ಕೆಲವೊಂದ್ಸಲ ನಿಲ್ಸಿದ್ವಿ, ಕೆಲವೊಂದ್ಸಲ ಜಾಸ್ತಿ ಬಿಟ್ವಿ. ಒಂದ್ ಕಡೆ ಪ್ರವಾಹ ಆಯ್ತು, ಒಂದ್ ಕಡೆ ಅವರಿಗೆ ಕ್ಷಾಮ ಬಂದಿರುವಂತ ಸ್ಥಿತಿ ಇದೆ. ಇಷ್ಟಾದ್ರೂ ಕೂಡ ಪಾಕಿಸ್ತಾನ ನಮ್ಮ ಜೊತೆ ಅಟ್ಯಾಕ್ ಮಾಡುವಂತ ಪರಿಸ್ಥಿತಿಗೆ ಬರಲಿಲ್ಲ. ಇದು ಮೊದಲನೇದು. ಇನ್ನು ಇವತ್ತು ನಾವು ಪಾಕಿಸ್ತಾನಕ್ಕೆ ಹೇಳಿ ಹೊಡೆದಿರೋದು, ನಾವೇನು ಕದ್ದು ಮುಚ್ಚಿ ಅಟ್ಯಾಕ್ ಮಾಡಲಿಲ್ಲ, ನಾವು ಸರ್ಪ್ರೈಸ್ ಅಟ್ಯಾಕು ಮಾಡಲಿಲ್ಲ. ಈ ಒಂದು 10-12 ದಿನಗಳಲ್ಲಿ ಭಾರತ ಯಾವತ್ತಿದ್ರೂ ಅಟ್ಯಾಕ್ ಮಾಡಿಯೇ ಮಾಡುತ್ತೆ ಅಂತ ಅವರಿಗೆ ಗೊತ್ತಿತ್ತು. ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ಹೇಳಿ ಹೊಡೆದಾಗ್ಲೂ ಕೂಡ ಪಾಕಿಸ್ತಾನದ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ವೀಕ್ ಆಗಿದೆ ಅಂತಂದ್ರೆ ನಮ್ಮ ಮಿಸೈಲ್ಗಳನ್ನ ತಡೆಯುವ ಸಾಮರ್ಥ್ಯ ಅವರಿಗೆ ಇರಲಿಲ್ಲ. ಇನ್ನು ಪಾಕಿಸ್ತಾನದ ಒಂದು JF-17 ನಾವು ಹೊಡೆದು ಬಿಸಾಕಿದ್ದೀವಿ ಅಂತ ಹೇಳುವಂತ ಸುದ್ದಿ ಕೇಳಿದಾಗ್ಲಂತೂ ಪಾಕಿಸ್ತಾನ ಬಹಳ ವೀಕ್ ಆಗಿದೆ, ಅವ್ರು ರಿಟಾಲಿಯೇಟ್ ಮಾಡ್ತಾರ ಅನ್ನೋದೇ ನನಗೆ ಅನುಮಾನ ಇದೆ. ಹೀಗಾಗಿ ಪಾಕಿಸ್ತಾನದ ಬೊಗಳೆ ಮಾತುಗಳೆಲ್ಲ ಅದು ಬೀದಿಗೆ ಬಂದು ನಿಂತಿದೆ. ಪಾಕಿಸ್ತಾನ ವೀಕ್. ಈಗಿನ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದ ಸ್ಥಿತಿ ಅಂತಂದ್ರೆ ಆರ್ಥಿಕವಾಗಿ ಭಿಕ್ಷೆ ಬೇಡುವ ಸ್ಥಿತಿಯಲ್ಲಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ಅವ್ರ ಬೆಂಬಲಕ್ಕೆ ಯಾರೂ ಇಲ್ಲ. ಟರ್ಕಿ ಮತ್ತು ಚೈನಾ ಅದು ಕೂಡ ಮುಕ್ತವಾಗಿ ಬೆಂಬಲ ಕೊಡುವಂತ ಸ್ಥಿತಿಯಲ್ಲಿಲ್ಲ. ಇನ್ನು ಸೈನಿಕರ ಮೊರಾಲ್ ಸತ್ತು ಹೋಗಿದೆ. ನಾವು ಈ ಕೆಲಸ ಮಾಡಬಾರ್ದಾಗಿತ್ತು, ಇದು ತಪ್ಪಾಯ್ತು ಅಂತ ಅವರಿಗೆ ಅನಿಸಿರೋದ್ರಿಂದ ಸೈನಿಕರು ಕೂಡ ಹೆದರಿ ಅಡಗಿ ಕುಳಿತು ಬಿಟ್ಟಿದ್ದಾರೆ. ಇವೆಲ್ಲವನ್ನು ಮುಂದಿಟ್ಕೊಂಡು ನೋಡುವಾಗ ಪಾಕಿಸ್ತಾನಕ್ಕೆ ಯಾವ ಸಾಮರ್ಥ್ಯವೂ ಇಲ್ಲ, ಅದು ಭಾರತವನ್ನ ಎದುರಿಸುವ ತಾಕತ್ತನ್ನು ತೋರಿಸಲಾರದು ಅನ್ಕೊಳ್ತೀನಿ. ಇಷ್ಟಾದ್ರೂ ತೋರಿಸಿದರೆ ನಂಗೆ ಬಹಳ ಖುಷಿ. ಯಾಕೆ ಅಂತಂದ್ರೆ ಭಾರತ ಈ 9 ಠಾಣೆಗಳ ಮೇಲೆ ದಾಳಿ ಮಾಡಿ ಮುಗಿಸದೆ ಪಾಕಿಸ್ತಾನದ ಸೈನಿಕ ಠಾಣೆಗಳನ್ನು ಅಟ್ಯಾಕ್ ಮಾಡಬೇಕು ಅಂತಂದ್ರೆ ಪಾಕಿಸ್ತಾನ ರಿಟಾಲಿಯೇಟ್ ಮಾಡಬೇಕು. I am expecting Pakistan retaliate ಮಾಡಲಿ ಅಂತ.